ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಹೌದು, ನಾವು ಈ ಸಂಚಿಕೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಲ್ಲರ ಮನೆ ಮನದಲ್ಲಿ ರಾಯರೂ ಅಂತಾನೆ ಕರೆಸ್ಕೊಂಡು ಎಲ್ಲರ ಮೇಲೂ ತಮ್ಮ ಭಕ್ತರು ಯಾರಿದ್ದಾರಲ್ಲ, ಆಸ್ತಿಕ ಭಕ್ತರ ಮೇಲೆ ತಮ್ಮ ಕರುಣೆಯ ಒಂದು ಕಟಾಕ್ಷವನ್ನ ಬೀರ್ತಾ ಇರುವಂತ ರಾಘವೇಂದ್ರ ಸ್ವಾಮಿಗಳ ಒಂದು ವರ್ಧಂತಿ ಇದೇ ತಿಂಗಳು 2025 ಮಾರ್ಚ್ 6ನೇ ತಾರೀಕು ಶುಕ್ಲ ಸಪ್ತಮಿ, ಫಾಲ್ಗುಣ ಮಾಸದ ಶುಕ್ಲ ಸಪ್ತಮಿ ದಿವಸ ಅವರ ವರ್ಧಂತಿ ಇದೆ. ನೀವು ಎಲ್ಲಾ ಕಡೆ ರಾಯರ ಒಂದು ವೈಭೋಗವನ್ನ ನೋಡಬಹುದು. ರಾಯರ ಭಕ್ತರಿಗೆಲ್ಲ ಇದು ಒಂದು ಸುದಿನ ಅಂತಾನೆ ಹೇಳ್ಬಹುದು. ಅಂತ ಒಂದು ವರ್ಧಂತಿಯ ಒಂದು ಪ್ರಯುಕ್ತವಾಗಿ ನಾವು ರಾಘವೇಂದ್ರ ಸ್ವಾಮಿಗಳ ಒಂದು ಪವಾಡ ಅಥವಾ ಜೀವನ ಚರಿತ್ರೆಯ ಒಂದು ತುಣುಕನ್ನ ಈ ಒಂದು ಸಂಚಿಕೆಯಲ್ಲಿ ನಾವು ಕೇಳಿ ಕೃತಾರ್ಥರಾಗೋಣ ಅಂತ ನಾನು ಆಶಿಸ್ತಿದ್ದೀನಿ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಶ್ರೀ ಮಾಧ್ವಾಚಾರ್ಯರ ದ್ವೈತ ತತ್ವವನ್ನ ಪ್ರತಿಪಾದಿಸ್ತಿದ್ರು. 16ನೇ ಶತಮಾನದ ಪ್ರಭಾವಿ ಹಿಂದೂ ಸಂತರಲ್ಲಿ ತುಂಬಾ ಪ್ರಮುಖರು ಶ್ರೀ ರಾಘವೇಂದ್ರ ಸ್ವಾಮಿಗಳು ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ, ತಮ್ಮ ಲಕ್ಷಾಂತರ ಭಕ್ತರನ್ನ ಈಗಲೂ ಕೂಡ ಅವರು ಸಮಾಧಿ ಆದ ನಂತರ ಕೂಡ ಅನುಗ್ರಹ ಮಾಡ್ತಾ ಇರೋದು, ಅವರ ಪವಾಡಗಳನ್ನ ನಾವು ಕೇಳ್ತಾನೆ ಇರ್ತೀವಿ, ನೋಡ್ತಾನೆ ಇರ್ತೀವಿ. ಮಂತ್ರಾಲಯ ಅನ್ನೋದೇ ಒಂದು ನಂಬಿಕೆ ಅಂತ ನಾವು ಹೇಳ್ಬೋದು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಹೆಸರು ವೆಂಕಣ್ಣ ಭಟ್ಟರು ಅಂತ. ಅವರ ತಂದೆ ತಿಮ್ಮಣ್ಣ ಭಟ್ಟರು, ಅವರ ತಾಯಿ ಗೋಪಿಕಾಂಬೆ ಅಂತ. 1595ರಲ್ಲಿ ಫಾಲ್ಗುಣ ಮಾಸದ ಶುಕ್ಲ ಸಪ್ತಮಿಯ ಗುರುವಾರದಂದು ಮೃಗಶಿರ ನಕ್ಷತ್ರದಲ್ಲಿ ತಮಿಳುನಾಡಿನ ಚಿದಂಬರಂ ಬಳಿಯ ಭುವನಗಿರಿಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಜನನವಾಯಿತು. ಶ್ರೀ ತಿಮ್ಮಣ್ಣ ಭಟ್ಟರು ಶ್ರೀ ಕನಕಾಚಲ ಭಟ್ಟರ ಮಗ ಮತ್ತು ರಾಜ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ವೀಣಾ ವಿದ್ವಾಂಸರಾಗಿದ್ದ ಶ್ರೀ ಕೃಷ್ಣ ಭಟ್ಟರ ಮೊಮ್ಮಗ. ರಾಘವೇಂದ್ರ ಸ್ವಾಮಿಗಳ ಪೋಷಕರಿಗೆ ರಾಘವೇಂದ್ರ ಸ್ವಾಮಿಯನ್ನ ಹೊರತುಪಡಿಸಿ ಗುರುರಾಜಾಚಾರ್ಯ ಎಂಬ ಮಗ ಮತ್ತು ವೆಂಕಟಾಂಬ ಎಂಬ ಮಗಳು ಕೂಡ ಇದ್ಲಂತೆ. ಈ ವೆಂಕಟನಾಥರು ಚಿಕ್ಕ ವಯಸ್ಸಿಂದಲೇ ತುಂಬಾ ವೀಣಾ ವಿದ್ವಾಂಸರಾಗಿದ್ರಂತೆ. ಅಷ್ಟೇ ಅಲ್ಲ, ವೆಂಕಟನಾಥರ ತಂದೆಯ ಮರಣದ ನಂತರ ಮನೆಯ ಒಂದು ಜವಾಬ್ದಾರಿಯನ್ನ ವೆಂಕಟನಾಥನವರ ಸಹೋದರನೇ ನೋಡಿಕೊಳ್ತಾರೆ. ವೆಂಕಟನಾಥರು ತಮ್ಮ ಆರಂಭಿಕ ಶಿಕ್ಷಣವನ್ನ ಮಧುರೈನಲ್ಲಿ ತಮ್ಮ ಸೋದರ ಮಾವನಾದ ಲಕ್ಷ್ಮೀ ನರಸಿಂಹಾಚಾರ್ಯರ ಮನೆಯಲ್ಲಿ ಇದ್ದು ಪಡ್ಕೊಳ್ತಾರೆ. ಅದಾದ ನಂತರ ಮಧುರೈನಿಂದ ಹಿಂದಿರುಗಿದ ನಂತರ ವೆಂಕಟನಾಥರು ಶ್ರೀಮಂತ ಕುಟುಂಬದಿಂದ ಬಂದ ಸರಸ್ವತಿ ಅನ್ನೋ ಒಂದು ಕನ್ಯಾಮಣಿಯನ್ನ ವಿವಾಹವಾಗ್ತಾರೆ. ತನ್ನ ಇಂದ್ರಿಯಗಳ ಮೇಲೆ ಹಿಡಿತ ಹೊಂದಿದವನಿಗೆ ವಿವಾಹದ ಜೀವನವು ಕಲಿಕೆ ಅಡ್ಡಿಯಾಗುವುದಿಲ್ಲ ಅಂತ ಶಾಸ್ತ್ರಗಳು ಹೇಳ್ತವೆ. ಇದಕ್ಕೆ ನಿದರ್ಶನವಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗಳು ತಮ್ಮ ಕಲಿಕೆಯು ಸರಸ್ವತಿಯನ್ನು ಮದುವೆಯಾದ ನಂತರ ಕೂಡ ಮುಂದುವರಿಸ್ತಾರೆ. ಕುಂಭಕೋಣಂನಲ್ಲಿ ಸುಧೀಂದ್ರ ತೀರ್ಥರ ಆಶ್ರಯದಿಂದ ದ್ವೈತ ವೇದಾಂತ, ವ್ಯಾಕರಣ ಮತ್ತು ಇತರ ಶಾಸ್ತ್ರಗಳ ಒಂದು ಪಾಂಡಿತ್ಯವನ್ನ ಪಡ್ಕೊಳ್ತಾರೆ. ಸುಧಾರಿತ ಕೃತಿಗಳನ್ನ ಅಧ್ಯಯನ ಮಾಡ್ತಾರೆ, ಹಲವಾರು ಚರ್ಚೆಗಳಲ್ಲಿ ಪಾಲ್ಗೊಳ್ತಾರೆ. ತಮಗಿಂತ ಉನ್ನತ ಮಟ್ಟದಲ್ಲಿದ್ದ ವಿದ್ವಾಂಸರನ್ನೆಲ್ಲ ವಾದ ಮಾಡಿ ಸೋಲಿಸ್ತಾರೆ. ವೆಂಕಟನಾಥರಲ್ಲಿದ್ದಂತ ಅಪಾರ ಜ್ಞಾನವನ್ನ ಅರ್ಥಕೊಂಡಂತ ಅವರ ಗುರು ಸುಧೀಂದ್ರ ತೀರ್ಥರು ವೆಂಕಟನಾಥರಿಗೆ ಮಹಾಭಾಷ್ಯ ವೆಂಕಟನಾಥಾಚಾರ್ಯ ಅನ್ನೋ ಒಂದು ಬಿರುದನ್ನ ಕೂಡ ತಮ್ಮ ಗುರುಗಳು ಇವರಿಗೆ ನೀಡ್ತಾರೆ. ವೆಂಕಟನಾಥರು ತಮ್ಮ ಪತ್ನಿ ಸರಸ್ವತಿಯೊಂದಿಗೆ ಕುಂಭಕೋಣಂನ ಪ್ರವಾಸದಲ್ಲಿರುವಾಗ ಅವರನ್ನ ಒಂದು ಸಮಾರಂಭಕ್ಕೆ ಬನ್ನಿ ಅಂತ ಕರೀತಾರೆ. ಅಲ್ಲಿ ಇದ್ದಂತ ಅತಿಥೇಯರು ಏನ್ ಮಾಡ್ತಾರೆ, ಮನೆಗೆಲ್ಸ ಮಾಡೋದಕ್ಕೆ ತಾವು ಸ್ವಲ್ಪ ಸಹಾಯ ಮಾಡಿ ಆಮೇಲೆ ನೀವು ಊಟವನ್ನ ಮಾಡ್ತೀರಂತೆ ಅಂತ ಹೇಳಿ ಬಂದ ಅತಿಥಿಗಳಿಗೆ ಶ್ರೀಗಂಧದ ಲೇಪನ ಬೇಕಾಗಿದೆ, ಸೊ ಹಾಗಾಗಿ ನೀವು ಶ್ರೀಗಂಧವನ್ನ ತೇಯ್ದು ಕೊಡಿ ಅಂತ ಹೇಳಿ ವೆಂಕಣ್ಣನಾಥರಿಗೆ ಹೇಳ್ತಾರೆ. ಅವರು ವೇದ ಮಂತ್ರಗಳನ್ನ ಮನಸ್ಸಿನಲ್ಲಿ ಪಠಿಸ್ತಾ ಸ್ತೋತ್ರ ಮಾಡ್ತಾ ಗಂಧದ ಲೇಪವನ್ನ ಮಾಡ್ತಾರೆ. ಗಂಧವನ್ನ ತೆಗೆದು, ಶ್ರೀಗಂಧವನ್ನ ತೆಗೆದು ಆ ಅತಿಥಿಗಳಿಗೆ ಕೊಟ್ಟಾಗ ಅವ್ರ ಮೈಯೆಲ್ಲ ಉರಿಯಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಯಾಕಪ್ಪ ಅಂತಂದ್ರೆ ನೋಡಿ, ಇವರು ಸನ್ಯಾಸ ಆಶ್ರಮ ಸ್ವೀಕರಿಸುವಂತ ಮುಂಚೆನೆ ಇವರಿಗೆ ಆ ಒಂದು ಗುರುಗಳ ಅನುಗ್ರಹ ಇರ್ಬೋದು, ಆ ಪಾಂಡಿತ್ಯ ಇರ್ಬೋದು, ಆ ತಾಳ್ಮೆ ನಡವಳಿಕೆ, ಆ ದೈವತ್ವ ಅನ್ನೋದು ವೆಂಕಣ್ಣನಾಥರಿಗೆ ಹುಟ್ಟದಿಂದಾಗ್ಲೇನೆ ಇತ್ತು. ಅಂತವ್ರ ಹತ್ರ ಅವ್ರ ಹತ್ರ ಕೆಲಸ ಮಾಡಿಸ್ಕೊಂಡಿದ್ದಾಗಿ ಅವರಿಗೆ ಮೈಯೆಲ್ಲ ಉರಿಯಕ್ಕೆ ಸ್ಟಾರ್ಟ್ ಆಗತ್ತೆ. ಆದಾಗ ಅವರಲ್ಲಿದ್ದಂತ ಒಬ್ಬ ವ್ಯಕ್ತಿ ಬಂದು ವೆಂಕಣ್ಣನಾಥರ ಒಂದು ಜ್ಞಾನವನ್ನ ಗುರುತಿಸಿ ಅವರಲ್ಲಿ ಕ್ಷಮೆ ಯಾಚಿಸ್ತಾರೆ. ನಮ್ಮಿಂದ ಆದಂತ ಅಪರಾಧವನ್ನ ಕ್ಷಮಿಸಿ ಅಂತ ಹೇಳುವಾಗ ವೆಂಕಣ್ಣನಾಥರು ವರುಣ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ. ಆ ಪ್ರಾರ್ಥನೆಯ ಮೂಲಕ ಇವ್ರಿಗೆ ಮೈಯೆಲ್ಲ ಉರಿತಾ ಇತ್ತಲ್ಲ, ಆ ಉರಿಯೆಲ್ಲ ಕಡಿಮೆ ಆಗಿ ತಂಪಾಗೋದಕ್ಕೆ ಫೀಲ್ ಆಗತ್ತೆ. ಇದು ವೆಂಕಣ್ಣನಾಥರ ಒಂದು ಭಕ್ತಿ ಮತ್ತು ಅವರ ಕಣ್ಣುಗಳಲ್ಲಿ ಮತ್ತೊಮ್ಮೆ ಎಲ್ಲರ ಮುಂದೆ ದೃಢೀಕರಿಸಲ್ಪಟ್ಟಿತ್ತು. ಶ್ರೀ ವೆಂಕಟನಾಥರು ಸನ್ಯಾಸದ ಒಂದು ಪ್ರತಿಜ್ಞೆ ಮಾಡುವಂತ ದಿವಸ ಅವರ ಪತ್ನಿ ಸರಸ್ವತಿ ಬಾಯಿ ಅವರಿಗೆ ಕೊನೆಯ ಬಾರಿಗೆ ತಮ್ಮ ಪತಿಯ ಮುಖವನ್ನ ನೋಡ್ಬೇಕನ್ನೋ ಒಂದು ಬಯಕೆ ಆಗುತ್ತೆ. ಆದ್ರೆ ಮಠದ ಕಡೆಯಿಂದ ಇದಕ್ಕೆ ನಿರ್ಬಂಧಿಸಲಾಗಿರುತ್ತೆ. ಇದರಿಂದ ತುಂಬಾನೇ ಮನಸ್ಸನ್ನ ನೋವು ಮಾಡಿಕೊಂಡು ಆಕೆ ಬಾವಿಗೆ ಹಾರಿ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ಬಿಡ್ತಾರೆ. ಆಕೆಗೆ ಇನ್ನ ಆಯಸ್ಸು ಇದ್ದಿದ್ರಿಂದ ಅವರಿಗೆ ಸ್ವರ್ಗಕ್ಕೂ ಹೋಗಕ್ಕಾಗ್ದೆ ಭೂಮಿ ಮೇಲೂ ಇರಕ್ಕಾಗ್ದೆ ಒದ್ದಾಡ್ತಾ ಇರ್ತಾರೆ. ಮರಣ ಹೊಂದಿದ ಮೇಲೆ ಆಕೆ ತಮ್ಮ ಕೊನೆಯ ಆಸೆಯನ್ನ ನೆರವೇರಿಸ್ಕೊಳ್ಬೇಕು ಅಂತ ಅವರ ಆತ್ಮ ಮಠದ ಕಡೆ ಪ್ರಯಾಣ ಬೆಳೆಸಿ ಬಂದು ಮಠದಿಂದ ಆಚೆ ನಿಂತ್ಕೊಂಡಿರುತ್ತೆ. ಆಗ ರಾಘವೇಂದ್ರ ಸ್ವಾಮಿಗಳು ಸನ್ಯಾಸಿಯ ಒಂದು ಧರ್ಮವನ್ನ ಪಾಲಿಸ್ತಿರ್ತಾರೆ. ಅವರು ತಮ್ಮ ದಿವ್ಯ ಶಕ್ತಿಯಿಂದಾಗಿ ಸರಸ್ವತಿ ಅವರ ಆತ್ಮದ ಉಪಸ್ಥಿತಿಯನ್ನ ತಕ್ಷಣ ಗ್ರಹಿಸ್ತಾರೆ. ಗ್ರಹಿಸಿ ಅವರ ಕೊನೆಯ ಆಸೆ ಪೂರೈಸುವ ಸಂಕೇತವಾಗಿ ಸ್ವಲ್ಪ ಪವಿತ್ರವಾದಂತ ಜಲವನ್ನ ಮೂಲ ರಾಮನನ್ನ ನೆನೆಸ್ಕೊಂಡು ಅವರ ಮೇಲೆ ಸಿಂಪಡಿಸ್ತಾರೆ. ಆ ಒಂದು ಕ್ರಿಯೆಯಿಂದ ಅವರ ಆತ್ಮ ಮುಕ್ತಗೊಳ್ಳೋದು ಅಷ್ಟೇ ಅಲ್ಲ, ಸರಸ್ವತಿ ಬಾಯಿಯವರು ವೆಂಕಣ್ಣನಾಥರಿಗೆ ತಮ್ಮ ನಿಸ್ವಾರ್ಥ ಸೇವೆಯನ್ನ ಕೂಡ ಮಾಡಿರ್ತಾರೆ. ತಮ್ಮ ಪತ್ನಿಯ ಒಂದು ಧರ್ಮದ ಒಂದು ಸಂಕೇತವಾಗಿ ಸಂಪೂರ್ಣ ಹೃದಯದ ಒಂದು ನೆರವೇರಿಕೆಗಾಗಿ ಅವರಿಗೆ ಜನನ ಮತ್ತೆ ಮರಣಗಳ ಚಕ್ರದಿಂದ ವಿಮುಕ್ತಿಗೊಳಿಸಿ ಮೋಕ್ಷವನ್ನ ನೀಡ್ತಾರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು. ನಮಗೆಲ್ಲ ತಿಳಿದಿರೋ ಹಾಗೆ ಗುರು ರಾಘವೇಂದ್ರ ಸ್ವಾಮಿಗಳು ಅಕ್ಷರಶಃ ದೈವಾಂಶ ಸಂಭೂತರು. ಮಂತ್ರಾಲಯದಲ್ಲಿ ನೆಲೆ ನಿಂತು ಹಾಗೆ ಮಂತ್ರಾಲಯಕ್ಕೆ ಸಂಬಂಧಪಟ್ಟಂತ ಗುರು ರಾಘವೇಂದ್ರ ಸ್ವಾಮಿಗಳ ಮಠಗಳಲ್ಲಿ ನೀಡುವಂತ ಒಂದು ಮಂತ್ರಾಕ್ಷತೆಗೆ ಎಷ್ಟೊಂದು ಶಕ್ತಿ ಇದೆ ಅಂತ ನಮಗೆಲ್ಲ ತಿಳಿದೇ ಇದೆ. ಹಾಗಾದ್ರೆ ಆ ಮಂತ್ರಾಕ್ಷತೆ ಅಂತಂದ್ರೆ ಏನು? ಆ ಮಂತ್ರಾಕ್ಷತೆಯಿಂದ ಏನೆಲ್ಲ ಪವಾಡಗಳು ನಡೆದಿದೆ ಅನ್ನೋದನ್ನ ನಾವು ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮಂತ್ರಾಕ್ಷತೆ ಅಂತಂದ್ರೆ ರಾಯರ ಒಂದು ಶಕ್ತಿ ಮಂತ್ರಾಕ್ಷತೆಯಲ್ಲಿ ಅಡಕವಾಗಿದೆ. ಮಂತ್ರಾಕ್ಷತೆ ನಮ್ಮ ಆರೋಗ್ಯದ ಸಮಸ್ಯೆಗಳನ್ನ ದೂರ ಮಾಡುವಂತ ಶಕ್ತಿ ಹೊಂದಿರೋದು ಅಷ್ಟೇ ಅಲ್ಲ, ಮಂತ್ರಾಕ್ಷತೆಯನ್ನ ಜೀವಾಮೃತ ಅಂತಾನೂ ಕರೀತಾರೆ. ಮಂತ್ರಾಕ್ಷತೆ ಅಂದ್ರೆ ಮಂತ್ರಿಸಿದ ಅಥವಾ ಮಂತ್ರ ಪರಿಪೂರಕವಾಗಿ ಹೊಂದಿರುವ ಅಕ್ಷತೆ ಅಂತ ಅರ್ಥ ಬರುತ್ತೆ. ಗುರುಗಳು ನೀಡುವ ಮಂತ್ರಾಕ್ಷತೆಯನ್ನ ಸುವರ್ಣ ಅಕ್ಷತೆ ಅಂತಲೂ ಕರೆಯಲಾಗತ್ತೆ. ಮಂತ್ರಾಕ್ಷತೆ ದೇಹ, ಮನಸ್ಸು ಮತ್ತೆ ಆತ್ಮಕ್ಕೆ ಕವಚದಂತೆ ಕೆಲಸ ಮಾಡುತ್ತೆ ಅಂದ್ರೆ ನೀವು ನಂಬ್ತೀರಾ? ಮಂತ್ರಾಕ್ಷತೆ ಗುರು ಶಿಷ್ಯರ ಒಂದು ಬಾಂಧವ್ಯವನ್ನ ಪ್ರತಿನಿಧಿಸುತ್ತೆ. ಮಠಗಳಿಗೆ ಬಂದಿರುವಂತ ಭಕ್ತರು ಅಂತಂದ್ರೆ ಶಿಷ್ಯ ವೃಂದದವರಾಗಿರ್ಬಹುದು, ಭಕ್ತರಾಗಿರ್ಬಹುದು, ಸೇವಾಕರ್ತರಾಗಿರ್ಬಹುದು. ಮಂತ್ರಾಕ್ಷತೆ ಇಲ್ಲದೆ ಮಠದಿಂದ ಹೊರಗೆ ಹೋಗಲು ಯಾರು ಕೂಡ ಬಯಸೋದಿಲ್ಲ. ಹಾಗಿದೆ ನಮ್ಮ ಗುರುರಾಯರ ಒಂದು ಮಂತ್ರಾಕ್ಷತೆಯ ಒಂದು ಪವಾಡ. ಇಂಥ ಒಂದು ಪವಿತ್ರವಾದಂತ ಮಂತ್ರಾಕ್ಷತೆಯನ್ನ ಪ್ರತಿನಿತ್ಯ ನೀವು ಸ್ನಾನ ಮಾಡಿದ ಬಳಿಕ ರಾಯರು ಭಕ್ತರು ಯಾರ್ಯಾರಿದ್ದೀರಾ ನೀವು ಅದನ್ನ ಒಂದು ಬಿಳಿ ಬಟ್ಟೆಯಲ್ಲಿ ಇಟ್ಕೊಂಡು ಮಂತ್ರಾಕ್ಷತೆಯನ್ನ ಎರಡು ಕಾಳಾದ್ರೂ ನಿಮ್ಮ ತಲೆಯ ಮೇಲೆ ಇಟ್ಕೊಂಡು ನೀವು ನಿಮ್ಮ ದಿನಾನ ಪ್ರಾರಂಭ ಮಾಡಿದ್ರೆ ನಿಮಗೆ ಎಲ್ಲಾ ರೀತಿಯಾದಂತ ಒಂದು ಪ್ರೊಟೆಕ್ಷನ್ ಖಂಡಿತವಾಗ್ಲೂ ಶ್ರೀರಕ್ಷೆಯಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸದಾ ನಿಮ್ ಜೊತೆನಲ್ಲಿರ್ತಾರೆ ಅಂತ ನೀವು ನಂಬಬಹುದು. ಮಂತ್ರಾಕ್ಷತೆಯನ್ನ ಸರಿಯಾದ ರೀತಿಯಲ್ಲಿ ಬಳಸಿದಾಗ ನಿಮಗೆ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಕೂಡ ನೀವು ಗುಡ್ ಇಂಟೆನ್ಷನ್ ಅಲ್ಲಿ ಅನ್ಕೊಳ್ಳುವಂತ ಕೆಲಸ ಕಾರ್ಯಗಳು ಸದಾ ನಿಮಗೆ ಅದರಲ್ಲಿ ಜಯ ಖಂಡಿತವಾಗ್ಲೂ ಸಿಗುತ್ತೆ ಆ ರಾಯರ ಒಂದು ಅನುಗ್ರಹದಿಂದ. ಇದಕ್ಕೆ ಈ ಮಂತ್ರಾಕ್ಷತೆಗೆ ಸಂಬಂಧಪಟ್ಟಂಗೆ ರಾಯರ ಒಂದು ಚರಿತಾಮೃತದಲ್ಲಿ ಒಂದು ಕತೆ ಕೂಡ ಇದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಮಂತ್ರಾಕ್ಷತೆಯ ಪವಾಡದ ಬಗ್ಗೆ ನಾವು ಈಗ ತಿಳ್ಕೊಳ್ಳೋಣ. ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿರ್ತಾರೆ. ಅದರಲ್ಲಿ ಒಬ್ಬ ಬಡ ವಿದ್ಯಾರ್ಥಿ ಕೂಡ ವಿದ್ಯಾಭ್ಯಾಸವನ್ನ ಮುಗಿಸ್ಕೊಂಡು ಹೊರಡುವಾಗ ರಾಯರತ್ರ ಬರ್ತಾರೆ. ರಾಯರತ್ರ ಬಂದು ಅವ್ರಿಗೆ ರಾಯರ್ಗೆ ಏನಾದ್ರೂ ಗುರು ಕಾಣಿಕೆಯನ್ನ ನೀಡಬೇಕು ಅಂತಂದ್ರೆ ಅವ್ರ ಹತ್ರ ಏನೂ ಇರೋದಿಲ್ಲ. ನೇರವಾಗಿ ಅವರು ರಾಯರ ಬಳಿಗೆ ಹೋಗ್ತಾರೆ. ಗುರುಗಳೇ, ನಿಮಗೆ ನಾನು ಏನನ್ನು ನೀಡಲು ನನಗೆ ಸಮರ್ಥತೆ ಇಲ್ಲ, ನನ್ನ ಬಳಿ ಏನೂ ಇಲ್ಲ, ನಾನೊಬ್ಬ ಬಡವ ಅಂತ ಹೇಳ್ತಾರೆ.
ಆಗ ರಾಯರು, ನೀನು ಅದರ ಬಗ್ಗೆ ಚಿಂತಿಸ್ಬೇಡ, ನನಗೆ ಅದರ ಅಗತ್ಯವಿಲ್ಲ ಅಂತ ಹೇಳ್ತಾರೆ. ಹೇಳಿ ಅವರ ಬಳಿ ಇದ್ದಂತ ಅಕ್ಕಿಯ ಕಾಳುಗಳನ್ನ ತಗೊಂಡು ಮಂತ್ರವನ್ನ ಪಠಿಸ್ತಾರೆ. ಮಂತ್ರವನ್ನ ಪಠಿಸ್ತಾ ಆ ಅಕ್ಕಿ ಕಾಳಿಗೆ ಆ ಒಂದು ಶಕ್ತಿ ಸಂಚಲನ ಆಗತ್ತೆ. ಆ ಶಕ್ತಿಯನ್ನ ತುಂಬಿ ರಾಯರು ಸರ್ವಾಂತರ್ಯಾಮಿಗಳು ತಮ್ಮ ಶಿಷ್ಯರಿಗೆ ಮುಂದೆ ಆಗ್ಬಹುದಾದಂತ ಆ ಒಂದು ಸಿಚುಯೇಷನ್ ನೆನೆಸ್ಕೊಂಡು ರಾಯರು ಆ ಶಕ್ತಿ ತುಂಬಿದಂತ ಮಂತ್ರಾಕ್ಷತೆಯನ್ನ ಅವರು ತಮ್ಮ ಶಿಷ್ಯರಿಗೆ ಕೊಡ್ತಾರೆ. ಕೊಟ್ಟು ಅದನ್ನ ತೆಗೆದುಕೊಂಡು ತನ್ನ ಊರಿನ ದಾರಿಯನ್ನ ಅವನು ಹಿಡಿತಾನೆ. ಅವನು ಊರು ತಲುಪೋದಕ್ಕೆ ಮುನ್ನವೇ ಸ್ವಲ್ಪ ಕತ್ಲಾಗ್ಬಿಡುತ್ತೆ. ಕತ್ಲಲ್ಲಿ ಹೋಗೋದಕ್ಕಾಗೋದಿಲ್ಲ ಅಂತ ಅವನು ಮಾರ್ಗ ಮಧ್ಯದಲ್ಲೇ ಆ ವಿದ್ಯಾರ್ಥಿ ಏನ್ ಮಾಡ್ತಾನೆ, ಒಂದು ಪುಟ್ಟ ಮನೆ ಹತ್ರನೇ ಒಂದು ಮರದ ಕೆಳಗಡೆ ಅವನು ಆಶ್ರಯನ ಪಡ್ಕೊಳ್ತಾನೆ. ಆ ರಾತ್ರಿ ಅವನು ಅಲ್ಲೇ ತಂಗಿದ್ದು ನಿದ್ದೆ ಮಾಡಿ ಬೆಳಗ್ಗೆ ಮತ್ತೆ ಅವನ ಒಂದು ಪ್ರಯಾಣವನ್ನ ಮುಂದುವರ್ಸೋಣ ಅಂತ ಅನ್ಕೊಂಡು ಮಲ್ಕೊಂಡಿರ್ತಾನೆ. ಆ ಮನೆಯ ಒಂದು ಮಾಲೀಕನ ಹೆಂಡತಿ ಏನಿರ್ತಾಳೆ, ಅವಳು ತುಂಬಾ ಗರ್ಭಿಣಿ. ಅವಳಿಗೆ ಹೆರಿಗೆಯ ಒಂದು ನೋವು ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ. ಆಕೆ ಗರ್ಭದಲ್ಲಿದ್ದಂತ ಮಗುವನ್ನ ತಿನ್ನೋದಕ್ಕೆ ಅಂತ ಅಲ್ಲಿ ಒಂದು ಪಿಶಾಚಿ ಬಂದ್ಬಿಟ್ಟಿರುತ್ತೆ. ಆ ಪಿಶಾಚಿ ಆ ಮನೆ ಒಳಗಡೆ ಹೋಗೋದಕ್ಕೆ ಮುಂಚೆ ಇಲ್ಲಿ ಮಲಗಿರ್ತಾನಲ್ಲ ಮರದ ಕೆಳಗಡೆ ಇರುವಂತ ರಾಯರ ಶಿಷ್ಯ, ಅವನು ನೋಡ್ತಾನೆ ಆ ಪಿಶಾಚಿಯನ್ನ. ಏನೋ ಇದೆಯಲ್ಲ ಅಂತ ಹೇಳಿ ಅವನಿಗೆ ತಟ್ಟನೆ ನೆನಪಾಗತ್ತೆ. ಇದು ಒಂದು ಅನುಗ್ರಹ ಅಂತ ಹೇಳ್ತೀವಿ. ನಮ್ಗೆ ಕಷ್ಟ ಬಂದಾಗ ನಮಗೆ ಅದರಿಂದ ನಮ್ಗೆ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಏನಾದ್ರೂ ಒಂದು ಐಡಿಯಾ ಬಂತು, ಥಾಟ್ ಬಂತು, ಸೊಲ್ಯೂಷನ್ ಸಿಕ್ತು ಅಂತಂದ್ರೆ ಅದು ಕೂಡ ಗುರುಗಳ ಒಂದು ಅನುಗ್ರಹದಿಂದಾನೇ ನಡಿಬೇಕಾಗತ್ತೆ. ಅದಕ್ಕೇನ್ ಮಾಡ್ತಾನಪ್ಪ ಅಂತ ಅಂದ್ರೆ, ಅವನು ಆ ಪಿಶಾಚಿ ಮೇಲೆ ರಾಯರು ಕೊಟ್ಟಿದ್ದಂತ ಶಕ್ತಿ ಪೂರಕವಾದಂತ ಆ ಮಂತ್ರಾಕ್ಷತೆಯನ್ನ ಆ ಪಿಶಾಚಿ ಮೇಲೆ ಎಸಿತಾನೆ. ಆಗ ಆ ಪಿಶಾಚಿ ವಿಲವಿಲ ಅಂತ ಒದ್ದಾಡ್ತಾನೆ. ಒದ್ದಾಡ್ತಾ ಹೇಳುತ್ತೆ, ನೀನು ಆ ಮಂತ್ರಾಕ್ಷತೆಯನ್ನು ನನಗೆ ಹಾಕ್ಬೇಡ, ಅಲ್ಲಿ ಹೋಗು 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 ಅಂತ ಹೇಳ್ತಾನೆ. ಆ ಪಿಶಾಚಿಗೆ ಆ ಮನೆ ಒಳಗಡೆ ಹೋಗಿ ಆ ಗರ್ಭದಲ್ಲಿರುವಂತ ಶಿಶುವನ್ನ ತಿನ್ನೋದಕ್ಕೆ ಏನೋ ಒಂದು ಅಡ್ಡಿ ಆಗ್ತಾ ಇದೆ ಅಂತ ಹೇಳಿ ಆ ಮರದ ಕೆಳಗಡೆ ಮಲಗಿರುವಂತ ರಾಯರ ಶಿಷ್ಯನನ್ನ ನೋಡ್ತಾನೆ. ಅವನ ಹತ್ರ ಕೆಂಡದ ರೀತಿಯಲ್ಲಿ ಮಂತ್ರಾಕ್ಷತೆಗಳು ಕಾಣುತ್ತೆ. ಅದನ್ನ ನೋಡಿ ಈ ಪಿಶಾಚಿಗೆ ಭಯ ಆಗಿ ಆ ಶಿಷ್ಯರಿಗೆ ಹೇಳ್ತಾನೆ, ನೋಡಪ್ಪ, ನಿನ್ನ ಹತ್ರ ಇರುವಂತ ಅಕ್ಷತೆನ ಆಚೆ ಬಿಸಾಕು, ನಾನು ಅವ್ರ ಮನೆ ಒಳಗಡೆ ಹೋಗ್ಬೇಕು ಅಂತ. ಈ ಶಿಷ್ಯನಿಗೆ ಗೊತ್ತಾಗತ್ತೆ, ಓ ಈ ಪಿಸಾಚಿ ಏನೋ ಕೆಟ್ಟದನ್ನ ಮಾಡ್ಲಿಕ್ಕೆ ಬಂದಿದೆ ಅಂತ ಹೇಳಿ ತನ್ನಲ್ಲಿದ್ದಂತ ತುಂಬಾ ಶಕ್ತಿಯುತವಾದಂತ ಮಂತ್ರಾಕ್ಷತೆಯ ಕಾಳನ್ನ ಆ ಪಿಶಾಚಿ ಮೇಲೆ ಹಾಕ್ತಾರೆ. ಆ ಪಿಶಾಚಿ ಮೇಲೆ ಹಾಕಿದ್ದೇ ತಡ, ಆ ಪಿಶಾಚಿ ಓಡಿ ಹೋಗ್ಬಿಡುತ್ತೆ ಅಲ್ಲಿಂದ. ಇದರಿಂದಾಗಿ ರಾಯರ ಬಗ್ಗೆ ಗೊತ್ತಿಲ್ಲದೆ ಇದ್ರೇನೂ ಕೂಡ ರಾಯರ ಒಂದು ಶಿಷ್ಯರಗೆ ಒಂದು ನೆರವು ನೀಡಿದಂತ ಒಂದು ಆ ಮನೆ ಮುಂದೆ ಇದ್ದಂತ ಕುಟುಂಬದವರಿಗೂ ಕೂಡ ಇಂಡೈರೆಕ್ಟ್ ಆಗಿ ರಾಯರು ಒಂದು ಸಂರಕ್ಷಣೆಯನ್ನ ನೀಡ್ತಾರೆ. ಆ ಕುಟುಂಬ ವಿಶೇಷವಾಗಿ ಆ ಶಿಷ್ಯನಿಗೆ, ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾದಂತ ಗೌರವವನ್ನ ಸಮರ್ಪಿಸ್ತಾರೆ. ಹೀಗಿದೆ ನೋಡಿ ಆ ಮಂತ್ರಾಕ್ಷತೆಯ ಒಂದು ಪ್ರಭಾವ. ಅಷ್ಟೇ ಅಲ್ಲ, ನಾನು ಚಿಕ್ಕ ವಯಸ್ಸಿನಲ್ಲಿ ರಾಯರ ಮಠಕ್ಕೆ ಹೋಗ್ತಾ ಇರುವಾಗ ಆ ದೇವಸ್ಥಾನದಲ್ಲಿ ಗುರುವಾರ ಆದ್ರೆ ಸಾಕು, ರಾಘವೇಂದ್ರ ಕಾಲೋನಿ ಚಾಮರಾಜಪೇಟೆನಲ್ಲಿ ನೀವ್ ಈಗ್ಲೂ ಕೂಡ ಹೋಗ್ಬೋದು. ಹಳೇ ಕಾಲದ ರೀತಿಯಲ್ಲಿ ಅಲ್ಲಿ ಬಂದ್ಬಿಟ್ಟು ತೂಗಿರೆ ರಾಯರ ಅಂತ ಹೇಳಿ ಉಯ್ಯಾಲೆ ಸೇವೆ ಮಾಡ್ತಿರ್ತಾರೆ. ಅದನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಮಂತ್ರಾಲಯದಲ್ಲಿರುವಂತಹ ಬೃಂದಾವನದ ರೀತಿಯಲ್ಲೇನೆ ನೀವು ರಾಘವೇಂದ್ರ ಕಾಲೋನಿಯಲ್ಲಿರುವಂತ ಚಾಮರಾಜಪೇಟೆಯಲ್ಲಿ ಇರುವಂತಹ ದೇವಸ್ಥಾನದಲ್ಲಿ ಆ ಬೃಂದಾವನವನ್ನ ನೀವು ನೋಡ್ಬೋದು. ಅಲ್ಲಿ ರಾಯರಿಗೆ ಆ ಸೇವೆಯನ್ನ ಮಾಡ್ತಿರ್ತಾರೆ. ಅಲ್ಲಿ ಏನಪ್ಪಾ ಅಂತಂದ್ರೆ, ನಮ್ಗೆ ಚಿಕ್ಕ ವಯಸ್ಸಿಂದ ಅಲ್ಲಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಏನ್ ಮಾಡ್ತಾ ಇದ್ವಿ ಅಂತಂದ್ರೆ, ಸರಿ ಬೆಸೆ ಅಂತ ಯಾವ್ದಾದ್ರು ಒಂದು ಕೆಲ್ಸ ಆಗುತ್ತೋ ಇಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ರಾಯರ್ ಮಠಕ್ಕೆ ಹೋಗೋದು. ಎಕ್ಸಾಮ್ಸು ಟೈಮಲ್ಲಿ ಇರಬಹುದು ಅಥವಾ ಬೇರೆ ಯಾವ್ದಾದ್ರು ಸಣ್ಣ ಪುಟ್ಟ ಚಿಕ್ಕ ಮಕ್ಕಳಿಗೆ ಬರುತ್ತಲ್ಲ ಕಷ್ಟಗಳು, ಆ ತರದ್ ಯಾವ್ದಾದ್ರು ಇದ್ರೇನೋ ಸರಿ, ರಾಯರ ಒಂದು ಅಪ್ಪಣೆ ಇಲ್ದೆ ನಾನು ಏನೂ ಮಾಡ್ತಾ ಇರ್ಲಿಲ್ಲ. ಈ ತರ ಬಹುಶಃ ಎಷ್ಟೊಂದ್ ಜನ ರಾಯರ ಭಕ್ತರು ಖಂಡಿತವಾಗ್ಲೂ ಮಾಡ್ತಾರೆ. ಆ ಮಂತ್ರಾಕ್ಷತೆಯನ್ನ ಈ ರೀತಿಯಲ್ಲೂ ಕೂಡ ಉಪಯೋಗ ಮಾಡ್ಕೊಳ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಅದು ಅದಕ್ಕೆ ಮಂತ್ರಾಕ್ಷತೆ ಅಂತ ಇರೋದ್ರಿಂದ ಅದು ನಮಗೆ ಒಂದು ಮಾರ್ಗ ತೋರ್ಸತ್ತೆ ಅಂತ ಎಲ್ಲರಿಗೂ ನಂಬಿಕೆ ಇದೆ. ನಾನು ಏನ್ ಮಾಡ್ತಿದ್ದೆ ಅಂತಂದ್ರೆ, ನನಗೆ ಯಾವ್ದಾದ್ರು ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಬಂದಾಗ ಅಥವಾ ನಾನು ಈ ಕೆಲ್ಸ ಮಾಡ್ಲಾ ಬೇಡ್ವಾ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ರಾಯರ ಮಠಕ್ಕೆ ಹೋಗ್ತಿದ್ದೆ ನಾನು. ರಾಯರ ಮಠಕ್ಕೆ ಹೋಗಿ ಅಲ್ಲಿ ಅವ್ರು ಕೊಡ್ತಿದ್ದಂತ ಮಂತ್ರಾಕ್ಷತೆಯನ್ನ ಇಟ್ಕೊಂಡು ಮುಖ್ಯ ಪ್ರಾಣ ದೇವರು ಅಂದ್ರೆ ಆಂಜನೇಯ ದೇವರ ಹತ್ರ ಹೋಗಿ ಪ್ರಾರ್ಥನೆಯನ್ನ ಮಾಡಿ ನಂತರ ಬೃಂದಾವನದ ಮುಂದೆ ಬಂದು ಕೂತ್ಕೊಂಡು ಆ ಅಕ್ಕಿ ಕಾಳುಗಳನ್ನ ನಾನು ಕೌಂಟ್ ಮಾಡ್ತಿದ್ದೆ. ಸರಿ ಸಂಖ್ಯೆ ಎಲ್ಲಿ ಬಂದ್ರೆ ನಾನು ಈ ಕೆಲ್ಸ ಮಾಡಬಹುದು, ನನಗೆಲ್ಲ ಶುಭವಾಗತ್ತೆ ಅಂತ. ಅದೇ ಬೆಸ ಸಂಖ್ಯೆ ಆಡ್ ನಂಬರ್ಸ್ ನಲ್ಲಿ ಏನಾದ್ರೂ ಬಂತಂದ್ರೆ ಓಕೆ, ನನ್ಗೆ ರಾಯರು ಅದನ್ನ ನಿಧಾನವಾಗಿ ಮಾಡು ಅಥವಾ ನಂತರ ಆಗತ್ತೆ ಅಂತ ಅವರು ಅಪ್ಪಣೆ ಕೊಡ್ತಿದ್ದಾರೆ ಅಂತ ನಾನು ತುಂಬಾ ಬ್ಲೈಂಡ್ ಆಗಿ ಬಿಲೀವ್ ಮಾಡ್ತಿದ್ದೆ. ಅದು ಬ್ಲೈಂಡ್ ಬಿಲೀಫೇ ಆಗ್ತಿರ್ಲಿಲ್ಲ ನನಗೆ. ಈಗವರೆಗೂ ನನಗೆ ಯಾವಾಗ್ಲೇ ನನಗೆ ಸಮಸ್ಯೆ ಬಂತಂದ್ರು ನಾನು ರಾಘವೇಂದ್ರ ಸ್ವಾಮಿಗಳ ಒಂದು ಆಶ್ರಯಕ್ಕೆ ಹೋಗ್ತೀನಿ. ಆ ಗುರು ಸಾರ್ವಭೌಮರು ಈಗವರೆಗೂ ನನಗೆ ಯಾವುದೇ ರೀತಿಯಲ್ಲೂ ಕೂಡ ಗೈಡ್ ಮಾಡ್ತಾನೆ ಇದ್ದಾರೆ ಅವರು. ಯಾವುದಾದ್ರೂ ಒಂದು ರೀತಿಯಲ್ಲಿ ಈಗ ಯಾವ ರೀತಿಯಲ್ಲಿ ನನಗೆ ಮಾರ್ಪಾಡು ಮಾಡಿದ್ದಾರೆ ಅಂತಂದ್ರೆ ಎಲ್ಲಾ ಗುರುಗಳು, ರಾಮಾನುಜಾಚಾರ್ಯರಿರ್ಬಹುದು, ರಮಣ ಮಹರ್ಷಿಗಳಿರ್ಬಹುದು, ಯಾವುದೇ ಗುರುಗಳು ಕೂಡ ಎಲ್ಲ ಒಂದೇ ಗುರುತತ್ವಕ್ಕೆ ಸೇರ್ತಾರೆ ಅನ್ನೋ ಒಂದು ಪರಿಜ್ಞಾನವನ್ನ ಕೂಡ ಆ ರಾಘವೇಂದ್ರ ಸ್ವಾಮಿಗಳೇ ನನಗೆ ಅನುಗ್ರಹ ಮಾಡಿದ್ದಾರೆ ಅಂತ ನಾನು ಬಹಳಷ್ಟು ನಂಬ್ತೀನಿ. ನೀವು ಕೂಡ ಪ್ರಯತ್ನ ಪಟ್ಟು ನೋಡಿ, ಒಳ್ಳೆ ಗುಡ್ ಇಂಟೆನ್ಷನ್ಸ್ ಇಟ್ಕೊಂಡು ರಾಯರ ಮಂತ್ರಾಕ್ಷತೆಯನ್ನ ನೀವು ಪ್ರಯೋಗ ಮಾಡಿ ನೋಡಿ. ತುಂಬಾ ಭಕ್ತಿ ಶ್ರದ್ಧೆಗಳಿಂದ ಖಂಡಿತವಾಗ್ಲೂ ಅವರು ನಿಮ್ಗೆ ಕರೆಕ್ಟ್ ಆದಂತ ಆನ್ಸರ್ ನಿಮ್ಗೆ ಬರುತ್ತೆ. ಯಾಕಂತಂದ್ರೆ ಅವರು ಮಂತ್ರಾಕ್ಷತೆಯನ್ನ ನಿಮ್ಗೆ ಕೊಡುವಾಗ ಅವ್ರೇನು ಕೌಂಟ್ ಮಾಡಿ ಕೊಡುದಿಲ್ಲ, ಆ ರಾಯರ ಅನುಗ್ರಹದಿಂದ ನಿಮ್ಮ ಕೈಗೆ ಬಂದು ಸೇರತ್ತೆ. ಇದರಲ್ಲಿ ಭಕ್ತಿ, ಶ್ರದ್ಧೆ, ನಂಬಿಕೆ ಬಹಳ ಮುಖ್ಯವಾದಂತ ಪಾತ್ರವನ್ನು ವಹಿಸುತ್ತೆ. ನಾವು ಯಾವುದೇ ಕೆಲಸ ಮಾಡಬಹುದು, ಈವನ್ ಒಂದು ಮೆಡಿಸಿನ್ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರುವಂತ ಮೆಡಿಸಿನ್ ತಗೊಳ್ಳುವಾಗ್ಲೂ ಅದನ್ನ ಕೆಲಸ ಮಾಡ್ಬೇಕು ಅಂತಂದ್ರೆ ನಮ್ಗೆ ಒಂದು ನಂಬಿಕೆ ಶ್ರದ್ಧೆಯಿಂದಾನೇ ತಗೊಳ್ಬೇಕಾಗತ್ತೆ. ಅದೇ ರೀತಿಯಲ್ಲಿ ನೀವು ಈ ಮಂತ್ರಾಕ್ಷತೆಯನ್ನ ನೀವು ಉಪಯೋಗಿಸ್ಕೊಂಡಾಗ ಖಂಡಿತವಾಗ್ಲೂ ರಾಯರ ಒಂದು ಅನುಗ್ರಹ ಆಗತ್ತೆ ಅಂತ ನಾನು ಈ ವರ್ಧಂತಿ ಒಂದು ಸಮಯದಲ್ಲಿ ನಾನು ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಈ ಒಂದು ಪುಟ್ಟ ಸಂಚಿಕೆಯನ್ನ ಅವರ ಚರಣಾರವಿಂದಗಳಿಗೆ ನಾನು ಅರ್ಪಿಸ್ತಿದ್ದೀನಿ. ಸದಾ ಕಾಲ ನಾನು ಎಷ್ಟೇ ಜನ್ಮಗಳು ಎತ್ತಿದ್ರೂ ಕೂಡ ಆ ರಾಯರ ಒಂದು ಭಕ್ತಿಯಾಗೇ ಹುಟ್ಟಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೀನಿ. ನಿಮಗೆ ಈ ಕತೆ ಇಷ್ಟ ಆಗಿದ್ರೆ, ನಿಮ್ಗೆ ಇನ್ನೂ ರಾಯರ ಬಗ್ಗೆ ತಿಳ್ಕೊಳ್ಬೇಕು ಅಥವಾ ನಿಮಗೆ ಗೊತ್ತಿರುವಂತ ಕತೆಗಳನ್ನ ನಮ್ಮ ಚಾನೆಲ್ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ಬೇಕು ಅಂತಾದ್ರೆ ಖಂಡಿತವಾಗ್ಲೂ ನಮ್ಗೆ ಕಮೆಂಟ್ ಮಾಡಿ, ಮೆಸೇಜ್ ಮಾಡಿ. ಹಾಗೆ ನಮ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ ಶ್ರೀ ನಿರ್ಣಯ ಅನ್ನೋ ಹೆಸರಲ್ಲಿ, ಖಂಡಿತವಾಗ್ಲೂ ಫಾಲೋ ಮಾಡಿ. ನಿಮ್ ಫ್ರೆಂಡ್ಸ್ ಹತ್ರ ಈ ವಿಡಿಯೋಸ್ನ ಶೇರ್ ಮಾಡಿ. ನಿಮ್ಮ ಹಾರೈಕೆ ಆಶೀರ್ವಾದ ಸದಾ ನಮ್ಮ ಮೇಲಿರ್ಲಿ, ನಿಮ್ಮ ಆರೋಗ್ಯ ನಿಮ್ಗೆ ಪ್ರಾಮುಖ್ಯತೆ ಆಗಿರ್ಲಿ ಅಂತ ಹೇಳ್ತಾ ಶುಭವಾಗ್ಲಿ. ನಮಸ್ತೆ. ಶ್ರೀ ಸದ್ಗುರು ಚರಣಾರವಿಂದಾಭ್ಯಾನ್ ನಮಃ.